ನೋಡಿ ವೀಕ್ಷಕರೇ, ಫಾರ್ಮಿಂಗ್ ಹೇಗಾಗುತ್ತೆ sir. Wax container one of the best wax container ಮಾರ್ಕೆಟಲ್ಲಿ ಸೆಕೆಂಡ್ಸ್ ಅಲ್ಲಿ ನೋಡಿ ಹೇಗೆ ವ್ಯಾಕ್ಸ್ ಇದೆ, ಇಷ್ಟು ಕ್ವಾಲಿಟಿ ಸರ್. ಒಂದು ನೋಡೋಕ್ಕೆ ಫಾರ್ಮ್ ನೋಡಿ ಹೇಗೆ ಕಾಣಿಸುತ್ತೆ, one of the best foaming ಆಗ್ತಿದೆ. ಐಸ್ ಥರ ಇದೆ, ಫೋಕಸ್ ಮಾಡಿ ತೋರಿಸಿ, ಒಂದು ಐಸ್ ಥರ ಬೀಳ್ತಾ ಇದೆ. ಅಷ್ಟು ನಾರ್ಮಲ್ ಕ್ಲೀನಿಂಗ್ ಸ್ಪಾಟ್ ಇರುತ್ತೆ. ಸೊ ಪ್ರೆಷರ್ ಅಂತೂ ಸೂಪರ್ ಆಗಿ ಕ್ಲೀನಿಂಗ್ ಪರ್ಪಸ್ ಆಗುತ್ತೆ, ಒನ್ ಆಫ್ the best ಮಾರ್ಕೆಟಲ್ಲಿ. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ರೊಟೇಟಿಂಗು ಸಿಗುತ್ತೆ ನಿಮಗೆ. ರೊಟೇಟ್ ಮಾಡ್ಕೊಳ್ಳಿ, ನಾಸಲ್ನ ನೋಡಿ ಚೆಕ್ ಮಾಡ್ಬೋದು ನೀವು ವೀಕ್ಷಕರೇ. ಸರ್ ಇಟ್ಕೆ ಕಾಣಿಸ್ತಿದೆ ನೋಡಿ, one of the best pressure ನೋಡಿ ಹೇಗಿರುತ್ತೆ ಅಂತ. ಸರ್ ಇಟ್ಕೆನೆ ರಪ್ಚರ್ ಆಗ್ಬಿಡ್ತು, ಮುಡ್ದೋಯ್ತು, ಒಡೆದೋಯ್ತು. ನೋಡಿ ಕ್ವಾಲಿಟಿಯಲ್ಲಿ ಹೇಗಿದೆ ಅಂತ ಹೇಳಿದ್ರೆ one of the best pressure, ಆ ಥರ ಪ್ರೆಷರ್ ಇರುತ್ತೆ ಸರ್. ಮಾರ್ಕೆಟಲ್ಲಿ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ನಿಮಗೆ ಗಿಮ್ಮಿಕ್ ಮಾಡ್ತಿದ್ದಾರೆ, ಯಾವುದೋ ಒಂದು ರೈಟ್ ಹೇಳ್ತಾರೆ, ಯಾವುದೋ ಒಂದು ರೈಟ್ ಕೊಡ್ತಾರೆ. ಆದರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಸುಕ್ಕ ರೈಟ್. ಹೌದು ವೀಕ್ಷಕರೇ, Auraa TV ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡ್ಕೊ, ಸಬ್ಸ್ಕ್ರೈಬ್ ಮಾಡ್ಕೊ ಬಂದ್ರೆ ಒಂದು ನಮ್ಮ ಕಡೆಯಿಂದ ಒಂದು ಲಿಕ್ವಿಡ್ ವರ್ತ್ ಆಫ್ 990 ರೂಪಾಯಿ ಲಿಕ್ವಿಡ್ ಪ್ಲಸ್ ಒಂದು ಫಾರ್ಮ್ ಗನ್ ವರ್ತ್ ಆಫ್ 500 ರೂಪಾಯಿ ಫಾರ್ಮ್ ಗನ್ ಕಂಪ್ಲೀಟ್ ಫ್ರೀ ಆಗಿ ಕೊಡ್ತಾ ಇದೀವಿ. ಅಂಗಡಿ ದುಡ್ಡು ಗಿಡ್ಡು ಏನು ಬೇಡ ಸರ್ ನಮಗೆ, ನೀವು ಬರೀ ಝೀರೋ ಡಿಪಾಸಿಟ್ ಮಾಡಿ ನಾವು ನಿಮಗೆ 100% one of the best stock support ಕೊಡ್ತೀವಿ ನಾವು ನಿಮಗೆ. ನಮ್ಮದೇ ಸೇಲ್ಸ್ ಸಪೋರ್ಟ್ ಸಿಗುತ್ತೆ, ನಮ್ಮದೇ ಮಾರ್ಕೆಟಿಂಗ್ ಸಪೋರ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಹೆಚ್ಚಿನ ಮಾಹಿತಿ ನಮ್ಮ ಬಿಸ್ನೆಸ್ ಮೇಳ ನಡೀತಿದೆ. ಫ್ರಾಂಚೈಸೀಸ್ ಮತ್ತು ಡೀಲರ್ಶಿಪ್ ಬೇಕು ಅಂದರೆ ಕೆಳಗಡೆ ಹೋಗ್ತಾರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಇದು Tumakuru Kempegowda Nagar, Ashwini ring road, near by Ashwini college ಹತ್ರ ಸಿಗುತ್ತೆ ನಿಮಗೆ ವೀಕ್ಷಕರೇ. ಅದು ಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ. ಬ್ಯಾಂಗ್ಳೂರಲ್ಲಿ ಬಂದ್ಬಿಟ್ಟೆ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇದೆ, ದೊಡ್ಡಬಳ್ಳಾಪುರ ಇದೆ, ಹೆನ್ನೂರು ಬಂಡೆ ಇದೆ, ರಾಜಾಜಿನಗರ ಇದೆ, ಅದಾವ JP ನಗರ, ಜಯನಗರ ಇದೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ತುಮಕೂರಲ್ಲಿದ್ದೀನಿ. ಅಂದ್ರೆ AIM Square Corporation ಕಂಪ್ನಿಯಲ್ಲಿ ಇದ್ದೀನಿ. ಅಂದ್ರೆ ಇಡೀ ಕರ್ನಾಟಕಕ್ಕೆ ಪ್ರೆಷರ್ ವಾಷರ್ನ ಪರಿಚಯ ಮಾಡಿಸಿದ್ದೆ AIM Square Corporation ಅಂತ ಹೇಳ್ಬೋದು. ಹಾಗಾದ್ರೆ ನಮ್ಮ ಜೊತೆ ಇವತ್ತು AIM Square Corporation ವತಿಯಿಂದ ಓನರ್ ಇಕ್ಬಾಲ್ ಸರ್ ಇದ್ದಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ನಮ್ಮ Auraa ಟಿವಿಗೆ ಬರ ಮಾಡ್ಕೊಂಡು ಬನ್ನಿ ಸರ್. ನಮಸ್ಕಾರ ಸರ್.
ಸರ್ ನಮಸ್ತೆ, ಎಲ್ಲ ವೀಕ್ಷಕರು ನಮಸ್ತೆ. Auraa ಚಾನಲ್ ವೀಕ್ಷಕರು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಮ್ಮರ್ ಸೀಸನಲ್ಲಿ ಒಂದು ಧಮಾಕ ಆಫರ್ ನಡೀತಾ ಇದೆ, ಆಫರ್ನ ಗ್ರಾಬ್ ಮಾಡಿ ಅಂತ ಹೇಳ್ಬಿಟ್ಟು. ಹೌದು ಸರ್ ಹೇಳ್ದಂಗೆ ರವಿ ಸರ್ ಹೇಳಿದೆ, ಪ್ರೆಷರ್ ವಾಷರಲ್ಲಿ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಇಷ್ಟು ಮಾಡ್ಲು ಜೊತೆ 20 ಡೊಮೆಸ್ಟಿಕ್ಕು, 10 ಸೆಮಿ ಕಮರ್ಷಿಯಲ್ಲು, 15 ಕಮರ್ಷಿಯಲ್ ಮಾಡಿರುತ್ತೆ. ಅದು ಏಕೈಕ ಕಂಪ್ನಿ ಅಂತ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ, ಅದು ಎವರ್ ಗ್ರೀನ್ ಬ್ರ್ಯಾಂಡಲ್ಲಿ ಮಾತ್ರ ಸಿಗುತ್ತೆ ನಿಮಗೆ. ಹೌದು ವೀಕ್ಷಕರೇ, ಮಾರ್ಕೆಟಲ್ಲಿ ನೋಡಿರ್ಬೋದು ನೀವು, ತುಂಬ ಪ್ರೆಷರ್ ವಾಷರ್ ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ. ಆದರೆ ಎಲ್ಲೆಲ್ಲಿನ ಮಾಡಲು ಎಲ್ಲೆಲ್ಲಿ ಮಾಡ್ತಿದ್ದಾರೆ ಗೊತ್ತಿಲ್ಲ. But AIM Square Corporation own manufacturing, own assembling unit ಇದೆ ಆಲ್ ಓವರ್ ಕರ್ನಾಟಕದಲ್ಲಿ. ಒನ್ ಆಫ್ the best. ನಾವು ಏನು ಯೂಸ್ ಮಾಡೋರು copper one of the best ಮೆಟೀರಿಯಲ್ನ use ಮಾಡ್ತಾ ಇದೀವಿ. ಮತ್ತು ನಮ್ಮ ಟಚ್ ಆ್ಯಂಡ್ ಫೀಲ್ ಮಾಡಿ ನಮ್ಮ ಪ್ರಾಡಕ್ಟ್ನ ನೀವು ಕ್ವಾಲಿಟಿ ನೋಡಿದ ತಕ್ಷಣ ಹೇಳ್ತಾರೆ, ಸ್ಟಿಕ್ಕರ್ ಕ್ವಾಲಿಟಿಯಿಂದ ಹಿಡ್ಕೊಂಡು ಪ್ರಾಡಕ್ಟ್ ಕ್ವಾಲಿಟಿವರೆಗೂ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. MNC brand ಮಾರ್ಕೆಟಲ್ಲಿ ಕ್ಯಾಪ್ಚರ್ ಮಾಡಿರ್ಬೋದು, ಆದರೆ ಅವರಿರೋ ಪ್ರೈಸು ನೀವು ಸೆಮಿ ಕಮರ್ಷಿಯಲ್ ಮಾಡಲು ಒಂದು ಕಮರ್ಷಿಯಲ್ ಮಾಡ್ಕೊಂಡ್ರೆ 2.5 ಲಕ್ಷ 3 ಲಕ್ಷ ಇದೆ. ಅದೇ ಕಮರ್ಷಿಯಲ್ ಮಾಡಲು ನಮ್ಮ ಹತ್ರ 50,000ಕ್ಕೆ ಸಿಗ್ತಿದೆ. ಅದು ಒಂದು ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಇದೆ. ನೀವು ಮಾರ್ಕೆಟಲ್ಲಿ ನೋಡಿರ್ಬೋದು, ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ಯಾರು ಕೊಟ್ಟಿಲ್ಲ, ಏನಾದ್ರು ಕೊಡೋಕ್ಕಾಗಲ್ಲ, ಬರೀ ಒಂದು ವರ್ಷ ವಾರಂಟಿ ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಾಡಕ್ಟ್ ಮೇಲೆ ಒಂದು ವರ್ಷ ಗ್ಯಾರಂಟಿ ರಿಪ್ಲೇಸ್ಮೆಂಟ್ ಇರುತ್ತೆ, life time warranty free of service ಸಿಗುತ್ತೆ. ಸರ್ ಮಾರ್ಕೆಟಲ್ಲಿ ಯಾರಾದರೂ ಹಿಂಗೆ ಕೊಟ್ಟಿದ್ದಾರಾ ಸರ್?
ಇಲ್ಲ ಸರ್, ನಾನು ಅದೇ ಹೇಳಕ್ ಹೊರಟೆ sir.
ಇನ್ನಾದ್ರು?
Actually life time warranty ಯಾವ ಕಂಪ್ನಿನೂ ಕೂಡ ಕೊಡಲ್ಲ. ಜೊತೆಗೆ ರಿಪ್ಲೇಸ್ಮೆಂಟ್ ಒಂದು ವರ್ಷ ಹೇಳಿದಿರಲ್ಲ ಸರ್?
100%.
ಎಸ್, ಜಾಸ್ತಿ ಮಾತಾಡೋದು ಬೇಡ ಸರ್. ಡೈರೆಕ್ಟ್ ಆಗಿ ಪ್ರೆಷರ್ ವಾಷರ್ ಯಾವ ರೀತಿ ವರ್ಕ್ ಆಗುತ್ತೆ, ಜೊತೆಗೆ ಏನೆಲ್ಲ ರೇಟ್ ಇದೆ, ಈ ಸೀಸನ್ಗೆ ಏನೆಲ್ಲ ರೇಟ್ ಇದೆ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ಸರ್, ಹೋಗೋಣ ಸರ್ ಈಗ.
ಬನ್ನಿ ಸರ್, ಬನ್ನಿ ಸರ್. ಸರ್, ಮಾರ್ಕೆಟಲ್ಲಿ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ನಿಮಗೆ ಗಿಮ್ಮಿಕ್ ಮಾಡ್ತಿದ್ದಾರೆ, ಯಾವುದೋ ಒಂದು ರೇಟ್ ಹೇಳ್ತಾರೆ, ಯಾವುದೋ ಒಂದು ರೇಟ್ ಕೊಡ್ತಾರೆ. ಆದರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಸುಕ್ಕ ರೈಟು ಕೇವಲ 4999 ಮಾತ್ರ. ಹೌದು ವೀಕ್ಷಕರೇ, ನೆಕ್ಸ್ಟ್ ಸ್ಟೆಪ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಅದು Auraa TV channel ವೀಕ್ಷಕರಿಗೆ ಮಾತ್ರ ಇದು ಒಂದು ಲಿಕ್ವಿಡ್ ಫ್ರೀ ಸಿಗುತ್ತೆ ನಿಮಗೆ. ಹೌದು ವೀಕ್ಷಕರೇ, Auraa TV ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಂದ್ರೆ ಒಂದು ನಮ್ಮ ಕಡೆಯಿಂದ ಒಂದು ಲಿಕ್ವಿಡ್ ವರ್ತ್ ಆಫ್ 990 ರೂಪಾಯಿ ಲಿಕ್ವಿಡ್ ಪ್ಲಸ್ ಒಂದು ಫೋಮ್ ಗನ್ ವರ್ತ್ ಆಫ್ 500 ರೂಪಾಯಿ ಫೋಮ್ ಗನ್ ಕಂಪ್ಲೀಟ್ ಫ್ರೀ ಆಗಿ ಕೊಡ್ತಾ ಇದೀವಿ. ಟೋಟಲ್ ಈ ಪ್ಯಾಕೇಜ್ ಕೇವಲ 4990 ರೂಪಾಯಿ. 130 ಬಾರ್ ಪ್ರೆಷರ್ ಇರುತ್ತೆ, ಆಲ್ಮೋಸ್ಟ್ 1.6 HP motor ಸಿಗುತ್ತೆ, ಗನ್ ಇರುತ್ತೆ, ಹೈಲಿ ಸ್ಟೀಲ್ ಗ್ರೇಡೆಡ್ ಪೈಪ್. ಮಾರ್ಕೆಟಲ್ಲಿ PUC pipe ಕೊಡ್ತಿದ್ದಾರೆ ನಿಮಗೆ, ಆದರೆ one of the best highly steel graded high pipe 6 metre ಬರುತ್ತೆ, ಪ್ಲಸ್ ಫಿಲ್ಟರ್ ಕಾಂಬೋ ಎಲ್ಲ ಸಿಗುತ್ತೆ. ಅಷ್ಟೇ ಅಲ್ಲ, ಹಲವಾರು ಮಾಡ್ಲಿಕ್ಕೆ ಕಾಣಿಸ್ತಿರ್ಬೋದು. ನನ್ನ ಹತ್ರ ಡೊಮೆಸ್ಟಿಕ್ ಒಂದಲ್ಲ, ಎರಡಲ್ಲ, ಮೂರಲ್ಲ, ಆಲ್ಮೋಸ್ಟ್ 20 ಮಾಡಲ್ ಡೊಮೆಸ್ಟಿಕ್ ಇದೆ, ಮತ್ತೆ ಕಮರ್ಷಿಯಲ್ ಮಾಡ್ರು ತುಂಬಾ ಇದೆ. ಅದ್ರ ಮುಂಚೆ ನಾನು ಏನು ಹೇಳ್ತೀನಿ ಅಂದ್ರೆ, ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಇದೆ, wet and dry vacuum cleaner. ಹೌದು ವೀಕ್ಷಕರೇ, ಮಾರ್ಕೆಟಲ್ಲಿ wet and dry vacuum cleaner ತಗೊಂಡ್ರೆ ಕಡಿಮೆ ಅಂದ್ರೂ 8ರಿಂದ 10 ಸಾವಿರ ಬೀಳುತ್ತೆ. ಹೌದು ವೀಕ್ಷಕರೇ, ಆದರೆ ನಮ್ಮ ಹತ್ರ ವೆಟ್ ಅಂಡ್ ಡ್ರೈ 12 ಲೀಟರ್ vacuum cleaner, ಅದು ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ, ಲೈಫ್ ಟೈಮ್ ವಾರಂಟಿ ಇದೆ, ಕೇವಲ 3499 ರೂಪಾಯಿ ಮಾತ್ರ. ಇದರಲ್ಲಿ ವ್ಯಾಕ್ಯೂಮ್ ಕ್ಲೀನರ್ ನಿಮ್ಗೆ ಆಲ್ಮೋಸ್ಟ್ ಪೈಪು, ಅಡ್ಜಸ್ಟಬಲ್ ಪೈಪು ಎಲ್ಲ ಸೂಪರ್ ಆಗಿ ಸಿಗುತ್ತೆ. ನೀವು ಮನೆ ಕ್ಲೀನ್ ಮಾಡೋಕ್ಕೆ ವೆಟ್ ಇರಲಿ, ಹಸಿ ಇರಲಿ, ಮತ್ತೆ ಡ್ರೈ ಕಸ ಇರಲಿ, ನೀವು ಆರಾಮಾಗಿ ಕ್ಲೀನ್ ಮಾಡ್ಬೋದು ವೀಕ್ಷಕರೇ. ಅಷ್ಟೆಲ್ಲ ವೀಕ್ಷಕರೇ, ಇನ್ನ ತುಂಬ ಮಾಡಲ್ಸ್ ಇದೆ. 130, 140 ಬಾರ್ ಇದೆ, 150 ಬಾರ್ ಇದೆ, 160 ಇದೆ, 170, 180, ಆಲ್ಮೋಸ್ಟ್ 200 ಬಾರ್ವರೆಗೂ ಸಿಗುತ್ತೆ ವೀಕ್ಷಕರೇ. ಇದೆಲ್ಲ ಬಂದ್ಬಿಟ್ಟು ಒಂದು ನಮ್ಮದು one of the domestic model. Domestic ಮಾಡಲ್ ನೀವು ನೋಡಿರ್ಬೋದು, 1.8 HP motor ಬರುತ್ತೆ, 2 HP motor ಬರುತ್ತೆ, 2.2 HP ಬರುತ್ತೆ, 2.5 HP ಬರುತ್ತೆ, ಆಲ್ಮೋಸ್ಟ್ 2.75 HP ವರೆಗೂ ಮೋಟ್ರ್ ಸಿಗುತ್ತೆ. ಅದು 190 ಬಾರ್ ಪ್ಯೂರ್ ಒಳಗಡೆ. ಸರ್, ನೀವು 2.75 HP ನನ್ನ ಮೋಟ್ರ್ ತೊಗೊಂಡ್ರೆ ಒನ್ ಆಫ್ the best ನಿಮ್ಮ ಕಡೆ. ಹೌದು, ಅವರ ವೀಕ್ಷಕರು ಮಾತ್ರ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ಒಂದು ಲಿಕ್ವಿಡು ಪ್ಲಸ್ ಒಂದು 300 ರೂಪಾಯಿ ವರ್ತ್ ಆಫ್ ಒಂದು QRC plus worth of 2000 ಫೋಮ್ಗಳನ್ನು complete ಉಚಿತವಾಗಿ ಕೊಡ್ತಾರೆ, ಫ್ರೀ. ಅದು Auraa TV ವೀಕ್ಷಕರಿಗೆ ಮಾತ್ರ. ಬರೀ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ತೋರಿಸಿದ್ರೆ ಈ ಎಲ್ಲ ಮಾಡಲಲ್ಲಿ ನಿಮಗೆ ಈ ಸ್ಟಾಕ್ನ ಲಭ್ಯ ಇದೆ. ಹೌದು ವೀಕ್ಷಕರೇ, ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಯಾವುದಾದ್ರು ಪ್ರಾಡಕ್ಟ್ ಒಂದು ವರ್ಷ ರಿಪ್ಲೇಸ್ಮೆಂಟ್ ಮೋಟರ್ ಸಿಗುತ್ತೆ, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ ವೀಕ್ಷಕರೇ. ಹೌದು ವೀಕ್ಷಕರೇ, one of the best commercial model ಇದೆ. ಒಂದಲ್ಲ ಎರಡಲ್ಲ, ಆಲ್ಮೋಸ್ಟ್ 10-15 ಮಾಡಲ್ ಕಾಣಿಸ್ತಿದೆ ನಿಮಗೆ. ಸರ್, ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಂದು one of the best 190 ಬಾರಿಂದ ಹಿಡ್ಕೊಂಡು 280 ಬಾರ್ವರೆಗೂ ಕಾಣಿಸ್ತಿದೆ ನಿಮಗೆ. ಸರ್, ಇದರಲ್ಲಿ ಒಂದು ಸೆಮಿ ಕಮರ್ಷಿಯಲ್ ಇದೆ, ಕಮರ್ಷಿಯಲ್ ಮಾಡಲ್ ಇದೆ. ಸರ್, ಸೆಮಿ ಕಮರ್ಷಿಯಲ್ ಮಾಡ್ಲಿಕ್ಕೆ ಬಂದರೆ ನೀವು ಒನ್ ಆಫ್ ಆಲ್ಮೋಸ್ಟ್ 2 ಗಂಟೆಯಿಂದ 3 ಗಂಟೆ ಓಡುತ್ತೆ.
ಸರ್, ಕಮರ್ಷಿಯಲ್ ಬಂದರೆ ನಿಮಗೆ 24 ಗಂಟೆ ಸರ್, ಲಕ್ಷಾನುಗಟ್ಟಲೆ ದುಡಿಬೋದು. ನಿಮ್ಮ ಹತ್ರ ಸರ್ವಿಸ್ ಸ್ಟೇಷನ್ ಇದೆಯಾ? ನಿಮ್ಮ ಹತ್ರ ಇಂಡಸ್ಟ್ರಿಯಲ್ ಇದೆಯಾ? ನಿಮ್ಮ ಹತ್ರ ಫ್ಯಾಕ್ಟ್ರಿ ಕ್ಲೀನಿಂಗ್ ಬೇಕಾ? ಹಾಸ್ಪಿಟಲ್ ಕ್ಲೀನಿಂಗ್ ಬೇಕಾ? ಮದುವೆ ಚೌಟ್ರಿ ಕ್ಲೀನಿಂಗ್ ಬೇಕಾ? One of the best model ಇದೆ. ಅದು ಕಂಪ್ಲೀಟ್ ಡೆಮೋ ಕೊಡ್ತೀನಿ. ಅದ್ರ ಮುಂಚೆ ನೀವು ಬನ್ನಿ ವೀಕ್ಷಕರ, ವ್ಯಾಕ್ಯೂಮ್ ಕ್ಲೀನ್ ಬಗ್ಗೆ ಒಂದು ಹೇಳ್ತೀನಿ. ಕರ್ನಾಟಕದ ಪ್ರೆಷರ್ ವಾಷರ್ ಟ್ರೆಂಡ್ ಹೆಂಗ್ ಸೆಟ್ ಮಾಡಿದ್ವೋ ಆ ಥರನೇ ಸೇಮ್. ಹೌದು, ವ್ಯಾಕ್ಯೂಮ್ ಕ್ಲೀನಲ್ಲೇ ಟ್ರೆಂಡ್ ಸೆಟ್ ಆಗಿದೆ. ಅದು ಕೇವಲ 3499 ರೂಪಾಯಿ. ಎರಡು ಆಲ್ಮೋಸ್ಟ್ 12 ಲೀಟ್ರದ್ದು. ನಿಮಗೆ ಮಾರ್ಕೆಟಲ್ಲಿ ತೊಗೊಳಕ್ ಹೋದ್ರೆ 5,000, 10,000 ಅಂತಾರೆ. ನಮ್ಮ ಹತ್ರ ಕೇವಲ 3499 ಸ್ಟಾರ್ಟ್ ಆಗಿದೆ. ಅದು 12 ಲೀಟ್ರ್ ಇದೆ, 25 ಲೀಟ್ರ್ ಇದೆ, 35 ಲೀಟ್ರ್ ಇದೆ, 38 ಲೀಟ್ರ್ ಇದೆ, 28 ಲೀಟ್ರ್ ಇದೆ, ಮತ್ತು 60 ಲೀಟ್ರ್, 80 ಲೀಟ್ರ್ವರೆಗೂ ಸಿಗುತ್ತೆ. ಟೋಟಲಿ ನಮ್ಮ ಹತ್ರ ಕಮರ್ಷಿಯಲ್ ತೊಗೊಳ್ಳಿ, ಡೊಮೆಸ್ಟಿಕ್ ತೊಗೊಳ್ಳಿ, wet and dry vacuum cleaner ನಮಗೆ ಕಂಪ್ಲೀಟ್ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ಹೋಗ್ತೀರ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಸರ್, ವ್ಯಾಕ್ಯೂಮ್ ಕ್ಲೀನರ್ ಚಿಕ್ಕ ಮಾಡಲ್ ಇದೆ, ಆಲ್ಮೋಸ್ಟ್ PRESSURE WASHER almost ಇದೆ, ಡಿಫ್ರೆಂಟ್ ಕಲರ್ಸ್ ಮಾಡಲ್ ಸಿಗುತ್ತೆ ನಿಮಗೆ. OME brand ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. One of the best dealers, franchises ಯಾರಾದರೂ ಬೇಕಾದ್ರೆ ಕೆಳಗಡೆ ಹೋಗ್ತೀರ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಇವಾಗ ಒನ್ ಆಫ್ the best ಮಾರ್ಜಿನಲ್ಲಿ ಕೊಡ್ತಾ ಇದ್ದೀವಿ. All over Karnataka power tool sale ಮಾಡೋರಿಗಂತೂ ಇನ್ನ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಅದ್ರ ಮುಂಚೆ ಡೆಮೋ ಪಾರ್ಟ್ ನೋಡಬೇಕು, ಅದಕ್ಕೆ ಕಂಪ್ಲೀಟ್ ಡೆಮೋ ನೋಡೋಣ ಬನ್ನಿ ವೀಕ್ಷಕರೇ. ಹೌದು ವೀಕ್ಷಕರೇ, ಫೈನಲ್ಗೆ ಆಲ್ಮೋಸ್ಟ್ ಕಂಪ್ಲೀಟ್ ಪ್ರಾಡಕ್ಟ್ ರೇಂಜ್ ನೋಡಿದ್ರಿ. ಈ ಸತಿ ಧಮಾಕ್ ಆಫರು ಒಂದೇ ಅಲ್ಲ, ಅದಾದ್ಮೇಲೆ ಫ್ಲಕ್ಚುಯೇಷನ್. ಹೌದು ವೀಕ್ಷಕರೇ, ಪ್ರಾಡಕ್ಟ್ ಏನೇನು ಮಾರ್ಕೆಟಲ್ಲಿ ಸೇಲ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಎಷ್ಟಕ್ಕೆ ಮಾರ್ತಿದ್ದಾರೆ, ನಾವೆಷ್ಟು ಕೊಡ್ತೀವಿ, ಎಲ್ಲ ಅಪ್ಡೇಟ್ ಮಾಹಿತಿ ಸಿಕ್ಕಿದೆ. ಬಟ್ ಇವಾಗ ಡೆಮೋ ಪಾರ್ಟೇ ವೆರಿ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಕಂಪ್ಲೀಟ್ ಡೆಮೋ ಇದೆ. ನೋಡ್ತಾ ಇದ್ದೀವಿ ವೀಕ್ಷಕರೇ, ನೀವು ಆಲ್ಮೋಸ್ಟ್ ನಮ್ಮ ತುಂಬ ಮಾಡಲ್ಸ್ ನೋಡಿದಿರಾ. ಪ್ರೆಸೆಂಟ್ ಇವಾಗ 130ಯಿಂದ ಆಲ್ಮೋಸ್ಟ್ 190 ಬಾರ್ವರೆಗಿದೆ. ಸೆಮಿ ಕಮರ್ಷಿಯಲ್ ಇದೆ ಮತ್ತೆ ಕಮರ್ಷಿಯಲ್ ಕಾಣಿಸ್ತಿದೆ. ಮಾರ್ಕೆಟಲ್ಲಿ ಎರಡು ಮೂರು ಇಟ್ಕೊಂಡೆ ಮಾರೋದು ಮಾರ್ಕೆಟಲ್ಲಿ. But assembler manufacture all over Karnataka ಒಂದು ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ. ಒಂದು ಸಿಂಪಲ್ ಆಗಿ ಕೇವಲ almost one of the best ಒಂದು ಪ್ರೆಷರ್ ವಾಷರ್ ಸಿಗ್ತಿದೆ. ಅದು ಪ್ರೆಷರ್ ನೋಡಿ ಹೇಗಿರುತ್ತೆ ಅಂತ, ಸೂಪರ್ ಆಗಿರುತ್ತೆ ವೀಕ್ಷಕರೇ. ಸೊ ಪ್ರೆಷರ್ ಅಂತೂ ಸೂಪರ್ ಆಗಿ ಕ್ಲೀನಿಂಗ್ ಪರ್ಪಸ್ ಇರುತ್ತೆ, ಒನ್ ಆಫ್ the best ಮಾರ್ಕೆಟಲ್ಲಿ. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ರೊಟೇಟಿಂಗ್ ಸಿಗುತ್ತೆ ನಿಮಗೆ. ರೊಟೇಟ್ ಮಾಡ್ಕೊಳ್ಳಿ, ನಾಸಲ್ನ ನೋಡಿ ಚೆಕ್ ಮಾಡ್ಬೋದು ನೀವು ವೀಕ್ಷಕರೇ. ಹೌದು, ನಮ್ದು ಏನಿದ್ರು almost one of the best. ಈ ಕಡೆ ನಮ್ಮ ಒಂದು ಫಾರ್ಮ್ ಕ್ಯಾನ್ ಕೊಡ್ತಾ ಇದ್ದೀವಿ. ಫಾರ್ಮ್ can complete ಬರುತ್ತೆ. ಸಿಂಪಲ್ ಆಗಿ ನೋಡಿ, ಡೆಮೋ ಪಾರ್ಟಿಗೆ ಹೇಗಿರುತ್ತೆ ಅಂತ ಬಿಟ್ಟು ನೀವು ಸಿಂಪಲ್ ಆಗಿ ನೋಡಿ. ಫಾರ್ಮಿಂಗು ಸೂಪರ್ ಫಾರ್ಮಿಂಗ್ ಸಿಗುತ್ತೆ ನಿಮಗೆ. ನಮ್ಮ ಕಡೆಯಿಂದ ಒಂದು ಕಂಪ್ಲೀಟ್ ಫಾರ್ಮಿಂಗ್ ಸಿಗುತ್ತೆ. ನೋಡಕ್ಕೆ ನಿಮಗೆ ಸೂಪರ್ ಆಗಿದೆ. ಸ್ಪ್ರೆಡಿಂಗ್ ಬರೀ 2ರಿಂದ 3 ನಿಮಿಷ ಬಿಡಿ, ನೀವು ಆಲ್ಮೋಸ್ಟ್ ಕ್ಲೀನ್ ಮಾಡ್ಬೋದು, ಸೂಪರ್ ಆಗಿ ಯೂಸ್ ಮಾಡ್ಬೋದು. ಅದಾದ್ಮೇಲೆ ಯಾವ ಆಂಗಲ್ ಅಲ್ಲಿ ಬೇಕು ಆ ಆಂಗಲ್ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಿಂಪಲ್ ನೋಡಿ, cleaning purpose one of the best cleaning ಇದೆ ವೀಕ್ಷಕರೇ.
ಅಂದ್ರೆ ಅತಿ ಬೇಗ ಆಗುತ್ತೆ ಸರ್, ಟೈಮಿಂಗು ಕೂಡ ಕಡಿಮೆ ತಗೊಳುತ್ತೆ ಅಂತ ಹೇಳ್ತಿದ್ದೀರಾ.
ತುಂಬಾ ಕಡಿಮೆ ಟೈಮಿಂಗ್, ತುಂಬಾ ಕಡಿಮೆ ನೀರು ತಗೊಳುತ್ತೆ ಸರ್. ಇದು ಒಂದೇ ಅಲ್ಲ ಮಾಡಲ್ ಇದೆ, ಇನ್ನೂ ತುಂಬಾ ಇದೆ. ನಂತರ ಒಂದು ಪ್ರೆಷರ್ ಕಂಟ್ರೋಲ್ ಮಾಡಲ್ ಇದೆ, ಒನ್ ಆಫ್ the best ಮಾರ್ಕೆಟಲ್ಲಿ ಸರ್. 190 ಬಾರ್ ಮಾರ್ಕೆಟಲ್ಲಿ ಬಂದ್ಬಿಟ್ಟು 190 ಬಾರ್ ಸಿಗೋದು ತುಂಬಾ ರೇರು. ನೋಡಿ ಸರ್, ಇದು ಪ್ರೆಷರ್ ಹೇಗಿರುತ್ತೆ ಅಂದ್ರೆ ಸರ್, ರಪ್ಚರ್ ಆಗ್ಬಿಡುತ್ತೆ. ಪ್ರೆಷರ್ ಅಂತೂ one of the best pressure. ಇದ್ರಲ್ಲೂ ಅಡ್ಜಸ್ಟಬಲ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ, ಸಿಂಪಲ್ ಆಗಿ ನೋಡಿ, ಅಡ್ಜಸ್ಟ್ ಮಾಡ್ಕೊಬೋದು. ಹೇಗಿರುತ್ತೆ ಅಂದ್ರೆ ಒನ್ ಆಫ್ the best. ನನ್ನ ಹತ್ರ ಡೆಮೋಸ್ಟಿಕ್ ಮಾಡಲ್ಲಿ ಒಂದು ಎರಡಲ್ಲ, ಆಲ್ಮೋಸ್ಟ್ 20 ಮಾಡಲ್ ಡೆಮೋಸ್ಟಿಕ್ ಇದೆ. ಅಷ್ಟೇ ಅಂತ ಇಲ್ಲ, ಇವಾಗ ಸೆಮಿ ಕಮರ್ಷಿಯಲ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಸೆಮಿ ಕಮರ್ಷಿಯಲ್ ಅಂದ್ರೆ ಈ ಮಿಷಿನ್ ಸರ್, ಬನ್ನಿ ಒಂದ್ ಸ್ವಲ್ಪ ಫೋಕಸ್ ಮಾಡಿ ತೋರಿಸಿ ಹೇಗಿದೆ ಅಂತ. Sir, one of the best sir. ಇದು semi commercial 250 bar elevation model ಅಂತ ಇದ್ರೆ ಸರ್, 250 ಬಾರ್ ಇರುತ್ತೆ. ಪ್ರೆಷರ್ ಸೂಪರ್ ಆಗಿರುತ್ತೆ. ಆದರೆ ಸೆಮಿ ಕಮರ್ಷಿಯಲ್ ಮಾಡಿದೆ, ಕಡಿಮೆಯಿಂದ 2ರಿಂದ 3 ಗಂಟೆ ಓಡುತ್ತೆ ವೀಕ್ಷಕರೇ. One of the best model. ಇದರಲ್ಲೂ ಅಷ್ಟೇ ನಂತರ ಆಲ್ಮೋಸ್ಟ್ 4ರಿಂದ 5 ಸೆಮಿ ಮಾಡಲ್ಸ್ ಇದೆ. ಸಿಂಪಲ್ ಆಗಿ ನೋಡಿದ್ರೆ ಪ್ರೆಷರ್ ಹೇಗಿರುತ್ತೆ ವೀಕ್ಷಕರೇ, one of the best pressure ಇರುತ್ತೆ. ಇದರಲ್ಲೂ ಅಷ್ಟೇ ನಾಸಲ್ ವೆರೈಟಿ ಇರುತ್ತೆ. ಕಮರ್ಷಿಯಲ್ ಅಲ್ಲಿ ತೋರಿಸಿ ನಿಮಗೆ ನಾಸಲ್ ಹೇಗಿರುತ್ತೆ ಅಂತ ಬಿಟ್ಟು. ಆದ್ರೂ ನೋಡಿ, ರೆಡ್ ನಾಸಲ್ ಶಾರ್ಪ್ ಇರುತ್ತೆ. ಇನ್ನು ಜಸ್ಟ್ ಇನ್ನೊಂದು ಗ್ರೀನ್ ನಾಸಲ್ ಬರುತ್ತೆ. ಗ್ರೀನ್ ನಾಸಲ್ ಇದ್ರ ಸ್ಪ್ರೇ ನೋಡಿ ಹೇಗಿರುತ್ತೆ ಅಂತ ಬಿಟ್ಟು. ಸಿಂಪಲ್ ಆಗಿ ಆಲ್ಮೋಸ್ಟ್ ಬಿಡ್ತಾ ಆಂಗಲ್ ಬರುತ್ತೆ. ಕ್ಲೀನಿಂಗ್ ಪರ್ಪಸ್ಗೆ ಒನ್ ಆಫ್ the best ಅಂತ ಹೇಳ್ತೀವಿ ವೀಕ್ಷಕರೇ. ಸೊ ಇಷ್ಟೆಲ್ಲ ವೀಕ್ಷಕರೇ, ಸೊ ಆಲ್ಮೋಸ್ಟ್ ಡೆಮೋ ಪಾರ್ಟ್ complete ನೋಡಿದ್ರೆ, ನಾನು ಒಂದು ಕಮರ್ಷಿಯಲ್ ಅಲ್ಲಿ ತೋರಿಸ್ತೀನಿ ನಿಮಗೆ. ಕಮರ್ಷಿಯಲ್ ಸರ್, ಇದು ಒಂದು ಏನ್ ಹೇಳ್ತೀನಿ ಅಂದ್ರೆ ಗಜ ಮಾಡಲ್ ತರ ಸರ್. ಅಲ್ಲಿ ನೋಡಿ ಹೇಗೆ ಕಾಣಿಸ್ತಿದೆ. One of the pro line series. ಇದ್ರಲ್ಲೂ ಅಷ್ಟೇ ಆಲ್ಮೋಸ್ಟ್ 1 HP ಇದೆ ನೋಡಿ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಂಗೆ ಇರುತ್ತೆ. Best, one of the best. ಇದರಲ್ಲಿ ಒಂದು ಪ್ರಾಡಕ್ಟ್ ತೋರಿಸಿ ನಿಮಗೆ. ಆಲ್ಮೋಸ್ಟ್ ನಮ್ಮ ಹತ್ರ ಬಂದ್ಬಿಟ್ಟು 180 ಬಾರಿಂದ 270, 280 ಬಾರ್ ಇದೆ ಸರ್. ಇಟ್ಕೆ ಕಾಣಿಸ್ತಿದೆ ನೋಡಿ, one of the best pressure ನೋಡಿ ಹೇಗಿರುತ್ತೆ ಅಂತ ಸರ್. ಇಟ್ಕೆನೆ ರಪ್ಚರ್ ಆಗ್ಬಿಡ್ತು, ಮುಡ್ದೋಯ್ತು, ಒಡೆದೋಯ್ತು. ನೋಡಿ, ಕ್ವಾಲಿಟಿಯಲ್ಲಿ ಹೇಗಿರುತ್ತೆ ಅಂದ್ರೆ one of the best pressure. ಆ ತರ ಪ್ರೆಷರ್ ಇರುತ್ತೆ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಂಗೆ one of the best product sir. ಇದರಲ್ಲಿ ಫಾರ್ಮಿಂಗ್ ಹೆಂಗ್ ಬೇಕಾದ್ರೂ ಮಾಡ್ಬೋದು. ಸಿಂಪಲ್ ಆಗಿ ತೋರಿಸ್ತೀನಿ ಒಂದು ಫಾರ್ಮಿಂಗು ಸರ್. ನೋಡಿ ವೀಕ್ಷಕರೇ, ಫಾರ್ಮಿಂಗ್ ಹೆಂಗಿರುತ್ತೆ ಅಂತ ಬಿಟ್ಟು ಸಿಂಪಲ್ ಆಗಿ ಹಾಕೊಳ್ಳಿ. ಇವಾಗ ಎಲ್ಲ ಗಾಡಿಗೂ ಫಾರ್ಮಿಂಗ್ ಬರೀ ಸೆಕೆಂಡ್ಸ್ ಅಲ್ಲಿ ಆಗುತ್ತೆ. ಸೆಕೆಂಡ್ಸ್ ಅಂದ್ರೆ ಸೆಕೆಂಡ್. ನೋಡಿ ವೀಕ್ಷಕರೇ, ಸಿಂಪಲ್ ಆಗಿ.
ಓಹೋ, ಏನು ಸರ್ ಇದು? ಒಂದೇ ನಿಮಿಷದಲ್ಲಿ ಮುಗಿದೋಯ್ತು 4 5 ಗಾಡಿ.
ಹೌದು ಸರ್, ಸೆಕೆಂಡ್ಸ್ ಅಲ್ಲಿ ಫಾರ್ಮಿಂಗ್ ಆಗುತ್ತೆ. One of the best. ಅದಾದ್ಮೇಲೆ 2 ನಿಮಿಷ 3 ನಿಮಿಷ ಬಿಡಿ. ನಮ್ಮ ಹತ್ರ ಯಾವ್ದಾದ್ರು ಪ್ರಾಡಕ್ಟ್ ತಗೊಳ್ಳಿ, ಅವರ ವೀಕ್ಷಕರಿಗೆ ಮಾತ್ರ ಒಂದು ಆಫರು. ನೀವು ಬರೀ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ತೋರಿಸಿದ ತಕ್ಷಣ ಒಂದು ಕಂಪ್ಲೀಟ್ ಫಾರ್ಮಿಂಗ್ ಮಾಡಿದಿಲ್ಲ, ನಿಮ್ಮ ಕಡೆಗೆ ನಮ್ಮ ಕಡೆಯಿಂದ ಫ್ರೀ ಕೊಡ್ದೆ. ನಾನು ಆಗ್ಲೇ ಹೇಳಿದ್ದೀನಿ, ಆದ್ರೂ ಇನ್ನೊಂದ್ಸತಿ ಹೇಳ್ತಾ ಇದೀನಿ. ಸಿಂಪಲ್ ಆಗಿ ನಾಸಲ್ಸ್ ಇರುತ್ತೆ. ಆಲ್ಮೋಸ್ಟ್ ನಾಸಲ್ ನೋಡಿ ಕಂಪ್ಲೀಟ್ ಮಾಡಿ, ಆಲ್ಮೋಸ್ಟ್ ಪೇಪರ್ ಇರುತ್ತೆ. ಸಿಂಪಲ್ ಆಗಿ ನೋಡಿ ಫಾರ್ಮಿಂಗ್ ಮಾಡಿ. ಫಾರ್ಮಿಂಗ್ ಅಂದ್ರೆ one of the best farming ಇರುತ್ತೆ. Farming one of the best cleaning purpose ನೀವು ಯೂಸ್ ಮಾಡ್ಬೋದು. ನೋಡಿ ವೀಕ್ಷಕರೇ, ಸರ್, ಕ್ಲೀನಿಂಗು ಅಷ್ಟೇ ಸೆಕೆಂಡ್ಸ್ ಅಲ್ಲಿ ಕ್ಲೀನ್ ಆಗುತ್ತೆ. ಇದರಲ್ಲೂ ನಾಸಲ್ ಪೈಪ್ಸ್ ಇರುತ್ತೆ, ಯಾವ್ದು ಬೇಕಾದ್ರೂ ಈ ಆ್ಯಂಗಲ್ ಅಲ್ಲಿ ಮಾಡಿದ್ರೆ ಈ ಆ್ಯಂಗಲು, ಈ ಆ್ಯಂಗಲ್, ಡಿಫ್ರೆಂಟ್ ಆ್ಯಂಗಲಲ್ಲೂ ಇದೆ ನೋಡಿ. ಸಿಂಪಲ್ ಆಗಿ ನೋಡಿ, ಡಿಫ್ರೆಂಟ್ ಆ್ಯಂಗಲು. ಸರ್, ವಿಡ್ತು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಇನ್ನ ವಿಡ್ತ್ ಜಾಸ್ತಿ ಬೇಕಂದ್ರೆ ನಮ್ಮ ಹತ್ರ ವೈಟ್ ನಾಸಲ್ ಇದೆ. ಅದು ವೈಟ್ ನಾಸಲ್ ಸಿಂಪಲ್ ಆಗಿ ನೋಡಿ, ಈ ನಾಸಲಲ್ಲಿ ನಿಮಗೆ ಆ್ಯಂಗಲ್ ನೋಡಿ ಹೇಗೆ ಸಿಗುತ್ತೆ. ಸೊ ವಿಡ್ತ್ ಆ್ಯಂಗಲ್ ಇದೆ ಸರ್. ಕ್ಲೀನಿಂಗ್ ಅಲ್ಲಿ ಸೂಪರ್ ಆಗಿ ಕ್ಲೀನಿಂಗ್ ಆಗುತ್ತೆ. ಸಿಂಪಲ್ ಆಗಿ ನೋಡಿ, ಕ್ಲೀನ್ ಸೆಕೆಂಡ್ಸ್ ಅಲ್ಲಿ ಕ್ಲೀನ್ ಆಗುತ್ತೆ, ನೀರು ಕಡಿಮೆ ತಗೊಳುತ್ತೆ. ಇನ್ನ ನಮ್ಮ ಹತ್ರ ಆಲ್ಮೋಸ್ಟ್ ಡೆಮೋ ಪಾರ್ಟ್ ಇದೆ, ಅದಕ್ಕೋಸ್ಕರ ನೀವು ಡೈರೆಕ್ಟ್ ಆಗಿ ಬರ್ಬೋದು. ಆಲ್ ಓವರ್ ಕರ್ನಾಟಕ ಫ್ರಾಂಚೈಸಿ ಸಿಗುತ್ತೆ. 50 ಮೇಲೆ ಇರೋ ಫ್ರಾಂಚೈಸಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ನಿಮಗೆ ಸಿಗೋದು. ನಮ್ದು ಆಲ್ ಓವರ್ ಕರ್ನಾಟಕ ಇದೆ. ಇವಾಗ present one of the best quality product reveal ಮಾಡಿದ್ರಿ. ಇದು ಲಾಸ್ಟ್ ಕ್ಲೋಸಿಂಗು ಹೆಂಗ್ ಪರ್ಚೇಸ್ ಮಾಡ್ಬೋದು, ಎಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು, ಏನು ಆಫರ್ಸ್ ಇದೆ, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಮಾತಾಡೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಫಾರ್ಮಿಂಗ್ ಹೇಗಾಗುತ್ತೆ sir. Wax container, one of the best wax container ಮಾರ್ಕೆಟಲ್ಲಿ ಸೆಕೆಂಡ್ಸ್ ಅಲ್ಲಿ ನೋಡಿ ಹೇಗೆ ವ್ಯಾಕ್ಸ್ ಇದೆ ಸರ್. ಇಷ್ಟು ಕ್ವಾಲಿಟಿ ಸರ್. ಒಂದು ನೋಡಕ್ಕೆ ಫಾರ್ಮ್ ನೋಡಿ ಹೇಗೆ ಕಾಣಿಸುತ್ತೆ. One of the best farming ಆಗ್ತಿದೆ. One of the best product in the market ಅಂತೀರಿ. ಒಂದು ಐಸ್ ನೋಡಿ ಸರ್, ಐಸ್ ತರ ಇದೆ. ಫೋಕಸ್ ಮಾಡಿ ತೋರಿಸಿ, ಒಂದು ಐಸ್ ತರ ಬೀಳ್ತಾ ಇದೆ. ಅಷ್ಟು ನಾರ್ಮಲ್ ಕ್ಲೀನಿ ಸ್ಪಾಟ್ ಇರುತ್ತೆ. Wax almost one of the P value ಇಂದ ವ್ಯಾಕ್ಸ್ ಮಾಡಿದೀವಿ. ಆಲ್ಮೋಸ್ಟ್ ಒಳ್ಳೆ ಗ್ಲೇಸಿಂಗ್ ಸಿಗುತ್ತೆ ನಿಮಗೆ. ಸೊ ಟೋಟಲ್ ಎಂಟೈರ್ ಬಾಸ್ಕೆಟ್ ಅಲ್ಲಿ one of the best clean ಮಾಡಬಹುದು.
ಸರ್, PRESSURE WASHER demo ನೋಡಿ ಸರ್, ಬೆಂಕಿ ತರ ಇದೆ ಸರ್. ಒಂದು ನಿಮಿಷದಲ್ಲಿ ನಾಲ್ಕು ಗಾಡಿ ವಾಶ್ ಮಾಡ್ಬಿಡ್ತು. ಎಸ್ ಹಾಂ ಸರ್.
100% ಸರ್. ಸರ್, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಡೆಮೋ ಪಾರ್ಟು ನೋಡಿದ್ರೆ one of the best foaming ಇರುತ್ತೆ. ಆ ಫ್ರೀ ಆಫ್ 100% ನಮ್ಮ ಔರಾ ವೀಕ್ಷಕರಿಗೆ ಮಾತ್ರ ಇದು ಒಂದು. ಬರೀ Auraa TV channel subscribe ಮಾಡಿ, ಆ ಲಿಕ್ವಿಡ್ ತೊಗೊಂಡೋಗಿ. ಪ್ಲಸ್ ವೀಕ್ಷಕರೇ, ನಮ್ಮ ಕಡೆಯಿಂದ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಸಿಗುತ್ತೆ, ಲೈಫ್ ಟೈಮ್ ವಾರಂಟಿ ಸಿಗ್ತಿದೆ. ನಮ್ಮ ಹತ್ರ domestic model, commercial model, vacuum cleaner, commercial, domestic ಎಲ್ಲ ಇದೆ. ಅಷ್ಟೇ ಅಂತ ಇಲ್ಲ, ಅಗ್ರಿಕಲ್ಚರಲ್ ಟೂಲ್ಸ್ ಇದೆ, ಎಲ್ಲ ಇದೆ. ಆದರೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತಾರೆ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಹೌದು ವೀಕ್ಷಕರೇ, the final aura ಟಿವಿಯ ಮಿಸ್ಟರ್ ರವಿ ಸರ್ ಅವರು ಯಾವತ್ತು ಬರ್ತಾರೆ, ನಮ್ಮ ಪ್ರಾಡಕ್ಟ್ನ ರಿವೀಲ್ ಮಾಡ್ತಾ ಇದ್ದಾರೆ ಸರ್. ಈ ಸತಿ ಬಂದ್ಬಿಟ್ಟು ಸರ್, ನೀವು ಬಂದ್ಬಿಟ್ಟು ನಿಮ್ಮ ಪ್ರಾಡಕ್ಟ್ನ ಒಂದು ಸೋಷಿಯಲ್ ಮೀಡಿಯಾಗೆ ನೀವು ಹಾಕ್ತಾ ಇದ್ದೀರಾ. ಆದರೆ ನಮ್ಮ ಪ್ರಾಡಕ್ಟ್ ಇನ್ ಡೆಪ್ತ್ ಡೀಟೇಲ್ಸ್ ಬೇಕಂದ್ರೆ ನಮ್ಮದೇ ಓನ್ ಚಾನಲ್ ಇದೆ. ಅದು ಬಂದ್ಬಿಟ್ಟು aim square corporation official page, Insta ಇದೆ, ಫೇಸ್ ಇದೆ, ಫೇಸ್ಬುಕ್ ಇದೆ, ಮತ್ತೆ ಯೂಟ್ಯೂಬ್ ಇದೆ, ಟ್ವಿಟರ್ ಇದೆ ವೀಕ್ಷಕರೇ.
ಓಕೆ ಸರ್, ಬ್ರಾಂಚಸ್ಗಳು ತುಂಬ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಎಸ್
ಹೌದು ಸರ್, 100% ನಮ್ಮದು ಆಲ್ ಓವರ್ ಕರ್ನಾಟಕ ಬಂದ್ಬಿಟ್ಟು 55 ಮೇಲೆ ಫ್ರಾಂಚೈಸ್ ಇದೆ. ಇದು ಹೆಡ್ ಆಫೀಸ್ ತುಮಕೂರಿಂದ ಮಾತಾಡ್ತಾ ಇದ್ವಿ. ಇದು Tumakuru Kempegowda Nagar, Ashwini ring road, near by Ashwini college ಹತ್ರ ಸಿಗುತ್ತೆ ನಿಮಗೆ ವೀಕ್ಷಕರೇ. ಅದು ಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ. ಬ್ಯಾಂಗ್ಳೂರಲ್ಲಿ ಬಂದ್ಬಿಟ್ಟು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇದೆ, ದೊಡ್ಡಬಳ್ಳಾಪುರ ಇದೆ, ಹೆನ್ನೂರು ಬಂಡೆ ಇದೆ, ರಾಜಾಜಿನಗರ ಇದೆ, ಅದಾವ JP ನಗರ, ಜಯನಗರ ಇದೆ. ಅಷ್ಟು ಬಿಟ್ಟು ಆಲ್ ಓವರ್ ಕರ್ನಾಟಕದಲ್ಲಿ ಇದೆ ನಮ್ಮದು. ಮೈಸೂರು ಇದೆ, ಮಂಡ್ಯ ಇದೆ, ಮದ್ದೂರು ಇದೆ, ಶಿವಮೊಗ್ಗ ಇದೆ, ದಾವಣಗೆರೆ ಇದೆ, ಇನ್ನು ತುಂಬ ಇದೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತಾರೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಅಡ್ರೆಸ್ ಸಿಗುತ್ತೆ, ಅಲ್ಲಿ ನೀವು ತೊಗೊಬೋದು. ಮತ್ತು ನಮ್ಮ ಓನ್ ವೆಬ್ಸೈಟ್ ಇದೆ, www.aimsquarecorporation.com, ಅಲ್ಲಿನೂ ಪರ್ಚೇಸ್ ಮಾಡ್ಬೋದು sir. First of all ಏನು ಹೇಳ್ತೀವಿ ಅಂದರೆ, ನಾವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಿದ್ದೀವಿ.
ಹಾಂ ಸರ್.
COD option ಸಿಗುತ್ತೆ.
ಮೇನ್ EMI option ಅದು ನಮ್ಮ ಹತ್ರ ಅವೈಲೇಬಲ್ ಇದೆ ವೀಕ್ಷಕರೇ.
EMI option ಕೂಡ ಇರುತ್ತೆ. ಓಕೆ, ಫ್ರಾಂಚೈಸಿ ಕೊಡ್ತೀನಿ ಅಂತ ಹೇಳಿದಿರಾ ಸರ್.
ಹೌದು ಸರ್, ಹೌದು
ಈಗ ಅವರೆಲ್ಲ ಎಷ್ಟು ದುಡ್ಡು ಕಟ್ಟಬೇಕಾಗುತ್ತೆ ಸ್ಟಾರ್ಟಿಂಗ್? ಈಗ ಎಲ್ಲ ಅಂಗಡಿ ರೆಡಿ ಇರುತ್ತೆ ಅಥವಾ ಸ್ವಲ್ಪ ದುಡ್ಡು ಅಮೌಂಟ್ ಅವ್ರ ಹತ್ರ ಇರುತ್ತೆ, ಫ್ರಾಂಚೈಸಿ ಕೊಡ್ತೀರಾ ಸರ್ ಅಂತವ್ರಿಗೆ?
ಹೌದು ಸರ್, 100% ಸರ್. ಸರ್ ಅಂಗಡಿ ದುಡ್ಡು ಗಿಡ್ಡು ಏನು ಬೇಡ ಸರ್ ನಮಗೆ. ನೀವು ಬರೀ ಝೀರೋ ಡಿಪಾಸಿಟ್ ಮಾಡಿ, ನಾವು ನಿಮಗೆ 100% one of the best stock support ಕೊಡ್ತೀವಿ ನಾವು ನಿಮಗೆ. ಹಾಂ, ನಮ್ಮದೇ ಸೇಲ್ಸ್ ಸಪೋರ್ಟ್ ಸಿಗುತ್ತೆ, ನಮ್ಮದೇ ಮಾರ್ಕೆಟಿಂಗ್ ಸಪೋರ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಹೆಚ್ಚಿನ ಮಾಹಿತಿ ನಮ್ಮ ಬಿಸ್ನೆಸ್ ಮೇಳ ನಡೀತಿದೆ. ಫ್ರಾಂಚೈಸೀಸ್ ಮತ್ತು ಡೀಲರ್ಶಿಪ್ ಬೇಕು ಅಂದರೆ ಕೆಳಗಡೆ ಹೋಗ್ತಾರೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಗ್ರಾಬ್ ಮಾಡಿ. ಇಷ್ಟೆಲ್ಲ ನಮ್ಮ ಹತ್ರ ಈ PRESSURE WASHER ಅಂತ ಅಲ್ಲ ಸರ್, ನಮ್ಮ ಹತ್ರ ಹೋಮ್ ಅಪ್ಲಯನ್ಸ್ ಇದೆ, ಗೀಸರ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಕೂಲರ್ಸ್ ಇದೆ, ಟೆಲಿವಿಷನ್ ಇದೆ, ಗ್ರೈಂಡರ್ಸ್ ಇದೆ, ಮಿಕ್ಸರ್ ಗ್ರೈಂಡರ್ ಇದೆ, ಇನ್ನು ತುಂಬ ಇದೆ.
ಹಾಂ ಸರ್.
ಪವರ್ ಟೂಲ್ ಆಗಿ ಬಂದೆ ಇಷ್ಟೇ PRESSURE WASHER vacuum ಇಲ್ಲ, ನಮ್ಮ ಹತ್ರ brush cutter, chainsaw, tiller, digger ತುಂಬ ವಸ್ತು ಇದೆ ಸರ್.
ಓಕೆ,
ಅದಕ್ಕೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕೆಳಗಡೆ ಹೋಗ್ತೀರಾ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಬಿಟ್ಟು ಸರ್ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸರ್.
ಅಂದ್ರೆ ನಮ್ಮ Auraa TV ವೀಕ್ಷಕರೇ 999 ರೂಪಾಯಿಗೆ ಏನೋ ಒಂದು ಫೋಮ್ can free ಆಗಿ ಕೊಡ್ತಾ ಇದ್ದೀರಾ.
100% ಸರ್. ಅಷ್ಟೇ ಅಲ್ಲ, ಫಾರ್ಮ್ can free ಸಿಗುತ್ತೆ, ಫಾರ್ಮ್ ಲಿಕ್ವಿಡು ಫ್ರೀ ಸಿಗುತ್ತೆ ಸರ್. ಇನ್ನೂ ತುಂಬ ಧಮಾಕ ಇದೆ. ಬರೀ ಕಾಲ್ ಮಾಡಿ, Auraa TVಗೆ ಸಬ್ಸ್ಕ್ರೈಬ್ ಮಾಡಿರೋದು ಒಂದು ಸ್ಕ್ರೀನ್ ಶಾಟ್ ತೋರಿಸಿ, ಅದ್ರ ಮೇಲೆ ನೋಡಿ ಧಮಾಕ ಆಫರ್ ಕೊಡ್ತೀನಿ ಸರ್.
ಓಕೆ ವೀಕ್ಷಕರೇ, ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅದ್ರ ಜೊತೆಗೆ ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಜೊತೆಗೆ ಫ್ರಾಂಚೈಸಿ ಕೂಡ ಈ ರೀತಿ ಅಂದ್ರೆ ನಮ್ಮ ಓವರ್ ಆಲ್ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲೇ ಯಾರು ಅಂದ್ರೆ ಜೀರೋ ಡೆಪಾಸಿಟ್ ಕಟ್ಟಿ ಫ್ರಾಂಚೈಸಿ ಯಾರು ಕೊಡಲ್ಲ.
ಯಾರು ಕೊಟ್ಟಿಲ್ಲ ಸರ್.
ಮೊಟ್ಟ ಮೊದಲನೇ ಬಾರಿಗೆ AIM Square Corporation ಅವರು ಕೊಡ್ತಿದ್ದಾರೆ. ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಅವಕಾಶನ ಕೊಡ್ತಿದ್ದಾರೆ AIM Square Corporation ಅವರು. ದಯವಿಟ್ಟು ಈ ವಿಡಿಯೋನ ನಮ್ಮ ಅಕ್ಕಪಕ್ಕದವರೇ ಇರ್ತಾರೆ ಕೆಲಸ ಮಾಡದೇ ಇರೋರು, ಸೊ ಅಂಥವ್ರಿಗೆಲ್ಲ ಇದನ್ನ ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂತ ಸಮಯ ಸರ್. ನಮ್ಮ Auraa TV ಯಾವಾಗಲೂ ಕೂಡ ನೀವು ಒಂದೊಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂತಿರ್ತೀರ. Thank you sir.
Sir, thank you sir, ನಮಸ್ತೆ.